ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಚಾಮರಾಜನಗರದ ಭರಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮಕ್ಕೆ ತೆರಳುವ ಮಾರ್ಗ ಕೊಳ್ಳೇಗಾಲದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಕಪ್ಪು ಬಾವುಟ ಪ್ರದರ್ಶಿಸಿದ ಯುವಕ. ಚಾಮರಾಜನಗರ ಜಿಲ್ಲಾ ಪ್ರವಾಸ ಕೈಗೊಂಡಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಯುವಕನೋರ್ವ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ ಘಟನೆ ಕೊಳ್ಳೇಗಾಲದಲ್ಲಿ ಶನಿವಾರ ಸಂಜೆ 6 ಗಂಟೆಗೆ ನಡೆಯಿತು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಭರಚುಕ್ಕಿ ಜಲಪಾತೋತ್ಸವಕ್ಕೆ ಚಾಲನೆ ನೀಡಲು ತೆರಳುವಾಗ ಕೊಳ್ಳೇಗಾಲದ ಆನಂದ ಜ್ಯೋತಿ ಬಡಾವಣೆ ಸಮೀಪ ಚಾಮರಾಜನಗರ ತಾಲೂಕಿನ ಇರಸವಾಡಿ ಪ್ರಸನ್ನ ಎಂಬುವವರು ಬೆಂಗಾವಲು ವಾಹನದ ಜೊತೆ ತೆರಳುತ್ತಿದ್ದ ಸಿದ್ದರಾಮಯ್ಯಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿದರು. ದಲಿತರಿಗೆ ಮೀಸಲಿಟ್ಟಿದ್ದ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಪ್ರಸನ್ನ ಧಿಕ್ಕಾರದ ಘೋಷಣೆ ಕೂಗಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ದಾರೆ. ಅಲ್ಲೇ ಬಂದೋಬಸ್ತ್ನಲ್ಲಿದ್ದ ಪೊಲೀಸರು ಅವರನ್ನ ವಶಕ್ಕೆ ಪಡೆದು ನಂತರ ಬಿಡುಗಡೆಗೊಳಿಸಿದರು. ಮಂಗಳವಾರ ತಮ್ಮ ನೋವನ್ನ ಮಾಧ್ಯಮದ ಮುಂದೆ ಇರಸವಾಡಿ ಪ್ರಸನ್ನ ಹಂಚಿಕೊಂಡಿದ್ದಾರೆ ಹಾಗೂ ಎಸ್ಸಿ ಎಸ್ಟಿ ದುರ್ಬಳಕೆ ಮಾಡಿಕೊಂಡಿರುವ ವಿರುದ್ಧ ಹೋರಾಟಕ್ಕೆ ದಲಿತ ಸಮುದಾಯದವರು, ಸಂಘಟನೆಯವರು ಕೈಜೋಡಿಸಿ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿ ಎಂದು ಮನವಿ ಮಾಡಿದರು. ವರದಿಗಾರ Manikantha Nayak, Karnataka Power TV news, Chamarajanagar.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಇರಸವಾಡಿ ಅಂತ. ನಾನೊಬ್ಬ SC ಜನಾಂಗದವನು. ಏನು 10ನೇ ತಾರೀಕು CM ಸಿದ್ದರಾಮಯ್ಯನವರು ಚಾಮರಾಜನಗರದಿಂದ ಆಲೂರು ಅವರ ಬಿರಾಚಿ ಅವರ ಸ್ಮಾರಕಕ್ಕೆ ಬಂದು ಉದ್ಘಾಟನೆ ಮಾಡಿ ನಗರದಿಂದ ಕೊಳ್ಳೇಗಾಲಕ್ಕೆ ಹೋಗ್ಬೇಕಂದ್ರೆ ಕೊಳ್ಳೇಗಾಲದಲ್ಲಿ ನಾನು ಒಂದು ಫೋಟೋ ಪ್ರದರ್ಶನ ಮಾಡಿದ್ದೀನಿ. ಯಾಕೆ ಮಾಡಿದ್ದೀನಿ ಅಂತಂದರೆ, ಸಿದ್ದರಾಮಯ್ಯನವರು ನಮ್ಮ SC ST ಹಣನ, STP TSP ಆಗಂಥ ಹಣನ ತಮ್ಮ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿರೋದು ಬಹಳ ತಪ್ಪು. ಯಾಕೆ ನೀವು SCP TSP ಹಣಕ್ಕೆ ಕೈ ಹಾಕಿದ್ದೀರಾ? ನಿಮಗೆ ಗೌಡ್ರ ಹಣ ಇದೆ, ಹಿಂದುಳಿದ ವರ್ಗದ ಹಣ ಇದೆ, ಬ್ರಾಹ್ಮಣರ ಹಣ ಇದೆ, ಅದಕ್ಕೆ ಯಾಕೆ ನೀವು ಕೈ ಹಾಕಲ್ಲ? ನಮ್ಮ SCP TSP ಹಣ ಮಾತ್ರ ನೀವು ನಮ್ಮ ಜನಕ್ಕೆ ಗ್ಯಾರಂಟಿ ಯೋಜನೆ ಕೊಡ್ತಾ ಇರೋದು. ಅವ್ರು ಕೊಡ್ತಾ ಇಲ್ವ ನೀವು ಗ್ಯಾರಂಟಿ ಯೋಜನೆ ಹಣ? ನೀವು ಯಾಕೆ ನಮ್ಮ ಹಣ ಮುಟ್ಬೇಕು ನೀವು ಹೇಳಿ? ಇವತ್ತು ಎಷ್ಟೋ ಮನೆಗಳಲ್ಲಿ ಮನೆ ಕಟ್ಕೊಳಕ್ಕಾಗ್ತಿಲ್ಲ, ಮಕ್ಕಳಿಗೆ ಮೆರಿಟ್ ಬರ್ತಾ ಇಲ್ಲ, ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಯಾಕಂದ್ರೆ ನೀವು ಹಣ ಮುಟ್ತಾ ಇದ್ರೆ ನೀವು ನಿಮ್ಮ ಗ್ಯಾರಂಟಿ ಯೋಜನೆಗೆ ನಿಮ್ಮ ಪಕ್ಷ ನಿಮ್ಮ ನಿಮ್ಮ ಇದ್ದಂತ ಬೆಳೆಯಕ್ಕೋಸ್ಕರ ಸಿದ್ದರಾಮಯ್ಯನ ಹೆಂಡ್ತಿ ಮನೆ, ಹೆಂಡ್ತಿಗೆ ಆಸ್ತಿ ಇದೆಯಲ್ಲ ನೋಡಿ, ಅದನ್ನ ಮಾರಿ. ಮಾದೇವಪ್ಪನವರು ಕೋಟ್ಯಾಂತರ ರೂಪಾಯಿ ಎಲೆಕ್ಷನ್ ಅಲ್ಲಿ ಖರ್ಚು ಮಾಡಿದ್ದಾರೆ. ಅದನ್ನ ಮಾಡಿ ಖರ್ಚು ಮಾಡಿ ನಿಮ್ ಗ್ಯಾರಂಟಿಗೆ ಬಳಸ್ಕೊಳ್ಳಿ. ಅದನ್ನ ಬಿಟ್ಟು ನಮ್ಮ ಹಣನ ಯಾಕೆ ನೀವು ಖರ್ಚು ಮಾಡ್ತೀರಾ? ಸಿದ್ದರಾಮಯ್ಯನವರು ಯಾಕೆ ಖರ್ಚು ಮಾಡಬೇಕು? SC ಮಹಾದೇವಪ್ಪನವರು ಏನು ಗೊತ್ತಿಲ್ಲ ತರ ಕೂತಿದ್ದಾರೆ ಅವರು. ಏನು ಗೊತ್ತಿ ನಮ್ಮ ದಲಿತ ಸಮಾಜ ಸಮುದಾಯಕ್ಕೆ ಎಲ್ಲ ಕಡೆನೂ ಪುಸ್ತಕಗಳು ಓದಿಸಿ, ಫೋಟೋಗಳು ತೋರಿಸಿ, ಮಂಕ್ ಮಾಡಿ ತನ್ನ ಮಗನ್ನ ಗೆಲ್ಸ್ತಂತವ್ರು SCP TSP ಹಣ ದುರ್ಬಳಕೆ ಐತಿದ್ರು. ಯಾಕೆ ಇವ್ರಿಗೆ ಮಾತಾಡ್ತಾ ಇಲ್ಲ ಎಸ್ ಸಿ ಮಹದೇವಪ್ಪನವ್ರು? ನೀವು ಯಾಕೆ ಮಾತಾಡ್ತಾ ಇಲ್ಲ? ನೀವು ನಿಮ್ಮ 50 ಕೋಟಿ ಹಣನ ನೀವು ಎಲೆಕ್ಷನ್ ಖರ್ಚು ಮಾಡಿದೀರಾ, ಅದನ್ನ ನಿಮ್ಮ ಗ್ಯಾರಂಟಿ ಯೋಜನೆ ಬಳಸ್ಕೊಳ್ಳಿ. ನಮ್ಮ ಹಣ STP TSP ಹಣನ ಯಾಕೆ ಬಳಸ್ಕೋತೀರಾ ನೀವು? ಇವತ್ತು ಎಷ್ಟೋ ಜನಕ್ಕೆ SC STಗೆ ಮನೆ ಇಲ್ಲ, ಮತ್ತೆ ಅವರಿಗೆ ಜಾಗ ಇಲ್ಲ, ಇವತ್ತು ಎಷ್ಟೋ ಮನೆಗಳಿಲ್ಲ. ಆದ್ರೆ ಇವತ್ತು ಯಾಕೆ ನೀವು ನಮ್ಮ STP ಹಣನ ಬಳಸ್ಕೊತಾ ಇದ್ದೀರಾ? ಮತ್ತೆ ನಾನು ಹೇಳ್ದೇನಪ್ಪ ಅಂತಂದ್ರೆ, ಯಾವುದೋ ಜನಾಂದೋಲನ ಕಾರ್ಯಕ್ರಮ ಮಾಡಿದ್ರಿ ನೀವು, ನಮ್ಮ SCಗಳನ್ನ ತಡೆದಿದ್ದೀರಾ. ನಾವು ಒಂದು ಇದು ಮಾಡಿ ಸ್ಟ್ರೈಕ್ ಮಾಡ್ತಾ ಇದೀವಿ. ನಮ್ಮ ಶಾಸಕರಾಗ್ಬೋದು, SC ಸಮುದಾಯ ಶಾಸಕರಾಗ್ಬೋದು, ಜನನ ತಡೆದಿದ್ದೀರಾ ನೀವು. ನೀವು ಯಾವುದೋ ಜನಾಂದೋಲನ ಮಾಡ್ತಿದ್ದೀರಾ, ಅದು ಬಿಜೆಪಿ ಅವ್ರ ವಿರುದ್ಧವಾಗಿ ಮಾಡ್ತಿದ್ದೀರಾ ಜನಾಂದೋಲನ ಕಾರ್ಯಕ್ರಮನ. ಅವರು ಪಾದಯಾತ್ರೆ ಮಾಡ್ಕೊಂಡು ಬರ್ತಿದ್ದೀವಿ ಅಂತ ಇದು ಮಾಡ್ತಿದ್ರೆ ನೀವು ಜನಾಂದೋಲನ ಮಾಡ್ತಾ ಇದ್ದೀರಾ. ನಿಮ್ಮ ವೈಯಕ್ತಿಕ ವರ್ಚಸ್ಗಳು ಬಳಸ್ಕೊತಾ ಇದ್ದೀರಾ ನೀವು ಜನಗಳನ್ನ. ನಾವು STP TSP ಹಗರಣನ ನಗರದಲ್ಲಿ ಖಂಡಿಸ್ತಿದೀವಿ. ನೀವು ಶಾಸಕರು, ನೀವು ಅಲ್ಲಿ ಹೋಗ್ಬೇಡಿ ಅಂತ ಮಾತಾಡಿದ್ದೀರಾ. ಯಾಕೆ ನೀವು ಈ ತರ ಮಾತಾಡಿದ್ದೀರಾ ಸರ್? ಆದ್ರೆ ಇವತ್ತು SCP TSP ಹಣನ ದುರ್ಬಳಕೆ ಮಾಡೋದು ಬಹಳ ಬಹಳ ತಪ್ಪು. ಮತ್ತೆ ಸಿದ್ದರಾಮಯ್ಯನವರು ದಲಿತ ರಾಮಯ್ಯ ಅಂತಿದ್ದೀರಿ ನೀವು. ನೀವು ದಲಿತರಿಗೆ ಅನ್ಯಾಯ ಮಾಡ್ಬೋದಾ? ನೀವು ದಲಿತರಿಗೆ ಅನ್ಯಾಯ ಮಾಡ್ಬೋದಾ ಸ್ವಾಮಿ? ನೀವು ನಮ್ಮ ದಲಿತರಿಂದ ನೀವು ಇವತ್ತು ಮುಖ್ಯಮಂತ್ರಿಗಳಾಗಿದ್ದೀರಾ. ನೀವು ಯಾಕೆ ನೀವು ಸಿದ್ದರಾಮಯ್ಯನವರು ನಮ್ಮ ದಲಿತರನ್ನ ಕೇಳ್ತಾ ಇದ್ದೀರಾ? ನಿಮ್ಗೆ ತಾಕತ್ತಿದ್ರೆ, ಪೊಗರಿದ್ರೆ ನೀವು ಕೈ ಹಾಕಿ ಬೇರೆ ಹಣನ ಪುಟ್ಟೋಳಿ ನೀವು ಸಾಕು. ಅವ್ರು ಗೊತ್ತಾಯ್ತು ನಿಮ್ಗೆ, ಏನ್ ನಿಮ್ಗೆ ಗೊತ್ತಾಯ್ತು, ನಿಮ್ಮ ಇದು ನೆಲ ನಿಂತ್ಕೊಳುತ್ತೆ. ಕೈ ಹಾಕಿ ನೀವು ಅವ್ರನ್ನ ನಮ್ಮ ಮನೆ ಹಾಕ್ಬೇಕು. ಅದೇ SC ಮಹದೇವಪ್ಪನವರು ಯಾಕೆ ಕೇಳ್ತೀರ ನೀವು? ನೀವು ನಮ್ಮ ಸಮುದಾಯಕ್ಕೆ ಮಿನಿಸ್ಟರ್ ಆಗಿರೋದು ನಾಲಾಯಕ್ ನೀವು, ನಾಲಾಯಕ್ ನೀವು. ನೀವು ಇಮಿಡಿಯೇಟ್ಲಿ ಆಗಿ ಸರ್ಕಾರಕ್ಕೆ ಏನ್ ಮನವಿ ಸೂಚಿಸ್ತಾ ಇದ್ರಿ ಅಂದ್ರೆ, ಫಸ್ಟ್ ಮಹದೇವಪ್ಪನವ್ರನ್ನ ಕೈ ಬಿಡಿ ದಯವಿಟ್ಟು. ಆಮೇಲೆ ಸಿದ್ದರಾಮಯ್ಯನವರು ಯಾಕೆ ಮುಖ್ಯಮಂತ್ರಿಗಳಾಗ್ಬೇಕು? ಪರಮೇಶ್ವರ್ ಕೊಡಿ, ಬೇರೆ ದಲಿತ ಜನಾಂಗದವ್ರಿಲ್ಲ ಅವ್ರು ಕೊಡಿ. ಸಿದ್ದರಾಮಯ್ಯನವರು 10 ವರ್ಷ ಮುಖ್ಯಮಂತ್ರಿಗಳಾಗ್ಬೇಕಾ? ಯಾಕೆ ನಮ್ಮ ದಲಿತರ ಮೇಲೆ ಹೊಟ್ಟೆ ಹೊರೆಯಕ, ಹೊಟ್ಟೆ ಹೊರೆಯಕೇನ್ರಿ ಇವರು? ಆದ್ರೆ ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಮೀಡಿಯಾದವ್ರು ಇದ್ರಲ್ಲ ನೀವುಗಳು, ದಯವಿಟ್ಟು ನೀವು ಪ್ರಶ್ನೆ ಮಾಡಬೇಕು ಇದನ್ನ. ನೀವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಜನ ಹೆಂಗ್ ಹತ್ಕೊತಲ್ರಿ? ನೀವು ಮೀಡಿಯಾದವರು ಅದಾದ್ರು ಮೂಡಾಗಣ್ಣ ಅಂತ ಮಾಡ್ತೀರಾ, ಪಾದಯಾತ್ರೆಗೆ ಅಷ್ಟು ಎಲ್ಲೆಲ್ಲ ಕಡೆ ತೋರಿಸ್ಕೊಡ್ತಾ ಇದ್ದೀರಾ ನೀವು. ನಿಮ್ಮ ಇದಕ್ಕೆ ನಮ್ಮ STP ಹಣ ದುರ್ಬಳಕೆ ಆಗಿದೆ. ಒಬ್ಬರು ಮೀಡಿಯಾದವ್ರು ಏನಾದ್ರು ತೊಡೆಯುತ್ತಿದ್ದಾರೆ ನೀವು? ಒಬ್ಬರು ದಲಿತ ಸಂಘದ ಹತ್ರವಾಗಿ ಯಾಕೆ ಹಿಂಗ್ ಮಾಡ್ತಾ ಇದ್ರ ಅಂತ ಕೇಳಿದ್ರೆ ನೀವು? ಮತ್ತೆ ಇದ್ರ ಬಗ್ಗೆ ಇಡೀ ರಾಜ್ಯದಂತ ಧ್ವನಿ ಎತ್ತಬೇಕು. ಆಮೇಲೆ ನಾನೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಏನಪ್ಪ ಅಂದ್ರೆ, STP TSP ಹಣನ ನೀವು ಈ ವಾರ ಕರೆದು, ಸಚಿವ ಸಂಪುಟನ ಕರೆದು, ಇಮಿಡಿಯೇಟ್ಲಿ ಕರೆದು ನೀವು ಮಹದೇವಪ್ಪವ್ರನ್ನ ಕೈ ಬಿಡೋದಲ್ಲದೆ STP TSP ಹಣನ ಇಮಿಡಿಯೇಟ್ಲಿ 7D ಇದೆಯಲ್ಲ ಅದು ರದ್ದುಗೊಳಿಸಿ 7Cನ ತರಬೇಕು ನೀವು. ಇಲ್ಲ ಅಂತಂದ್ರೆ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ, ಬೆಂಗಳೂರು ಚಲೋ ಕಾರ್ಯಕ್ರಮ ಇಡಬೇಕಾಗುತ್ತೆ ಸಿದ್ದರಾಮಯ್ಯನವ್ರಿಗೆ. ಇದ್ರ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತೆ SC ಮಹದೇವಪ್ಪನವ್ರಿಗೂ ಕೂಡ ಇಮಿಡಿಯೇಟ್ಲಿ ಅವರು ಕರೆದು, ನೀವು ದಲಿತರಾಗಿದ್ರೆ ಹಾಗಿದ್ರೆ ನೀವು ಅದನ್ನ ಕೈ ಬಿಡಿಸಿ. ಇಲ್ಲ ಅಂತಂದ್ರೆ ಅವ್ರ ಮನೇಲಿ ಹೋಗಿ ಗೇಟ್ ಕೀಪರ್ ಕಾಯಿರಿ. ನಿಮಗೆ ಇದು ಲಗತ್ತಲ್ಲ ಎಸ್ ಸಿ ಮಹದೇವಪ್ಪವ್ರಿಗೆ. ಮತ್ತೆ ಈಗ ಶಾಸಕರು, ಕೊಳ್ಳೇಗಾಲ ಶಾಸಕರು ಇದಾರಲ್ಲ, ಅವರು ಒಂದು ಮೋರಿ ಕೇಳೋದು, ಗಲ್ಲಿ ಕೇಳೋದು, ಕೆರೆ ಕೇಳೋದು ಮಾಡ್ತಾ ಇದಾರೆ. ನೀವು ಸದನದೊಳಗಡೆ ಇದ್ರ ಬಗ್ಗೆ ಚರ್ಚೆ ಮಾಡಿ. ಯಾಕೆ ನಿಮ್ಗೆ ಮಾತು ಬರಲ್ವಾ? ಅಲ್ಲ ಸ್ವಾಮಿ, ನಿಮ್ಗೆ ಅಳು ತಿನ್ಕೊತೀರಿ, ನನಗೆ ಗೆಲ್ಸಿಲ್ಲ, ನಾನು ಹಂಗ್ ಮಾಡ್ಲಿಲ್ಲ, ಹಿಂಗ್ ಮಾಡ್ಲಿಲ್ಲ ಅಂತ ಯಾಕೆ ನಿಮ್ಗೆ ಮಾತು ಬರಲ್ವಾ ಸ್ವಾಮಿ? ಈಗ ಎಸ್ ಸಿಗಳು ಅನ್ಯಾಯ ಆಗ್ತಾ ಇದೆ, ಎಸ್ ಟಿ ಬಿಟ್ಟು ಎಸ್ ಸಿ ಅನ್ಯಾಯ ಆಗ್ತಾ ಇದೆ. ನಿಮ್ಮ ಗ್ಯಾರಂಟಿ ಯೋಜನೆಗೆ ಬಳಸ್ಕೊತಿರೋ ದುಡ್ಡು ನಮ್ದು, ನಮ್ ದುಡ್ಡು ರೀ. ನೀವು ಅದನ್ನ ಮಾತಾಡಿ ಸದನದಲ್ಲಿ. ನೀವು ಯಾಕೆ ಮೌನವಾಗಿದ್ದಾರೆ ಶಾಸಕರೇ? ಎಸ್ ಸಿ ಶಾಸಕರು, ಎಸ್ ಟಿ ಶಾಸಕರು ಧ್ವನಿ ಎತ್ತಿ. ಯಾಕೆ ನಿಮ್ಗೆ ಬಾಯಿಲ್ವಾ? ನಿಮ್ನ ಕಳಿಸಿದ್ದು ಜನ ರೀ, ವೋಟ್ ಮಾಡಿ ಗೆಲ್ಸಿದ್ದು ಜನ. ಬಿಜೆಪಿನ ತೊರೆದು ಕಾಂಗ್ರೆಸ್ ಗೆಲ್ಸಿದ್ದು ಜನ. ನಿಮ್ ಸಿದ್ದರಾಮಯ್ಯನಲ್ಲ, ನಿಮ್ ಡಿ.ಕೆ. ಶಿವಕುಮಾರ್ ಅಲ್ಲ, ನಿಮ್ನ ಕಳಿಸಿದ್ದು ರಾಜ್ಯದ ಜನ. ನಿಮ್ಗೆ ಸಿಎಂ ಮಾಡೋದು ಇವತ್ತು ನಿಮ್ಮ ಶಾಸಕರು ಮಾಡಿರೋದು ಸಿಎಂ ನಾವು ಜನಗಳು. ನೀವು ರಾಜೀನಾಮೆ ಕೊಟ್ಟ ನೆಕ್ಸ್ಟ್ ನಿಮ್ನ ಕೇಳಿದಾಗ ಶಾಸಕರು ಮಾಡೋದು ನಾವು. ಇದು ನಿಮ್ಗೆ ಮೈಂಡ್ ಇಟ್ಟಿರ್ಲಿ. ಆದ್ರೆ ಇನ್ನೊಂದೇನಪ್ಪ ಅಂದ್ರೆ S T S C B ದುರ್ಬಳಕೆ ಮಾಡೋದಿದೆಯಲ್ಲ, ಅದು ಬಹಳ ತಪ್ಪು. ಇದನ್ನ ಖಂಡಿಸ್ತೀವಿ. ರಾಜ್ಯದಂತ ದಲಿತರು ದಂಗೆ ಹೇಳ್ಬೇಕಾಗುತ್ತೆ. ನಾನು ಪತ್ರಿಕೆ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸರಿ ಸರ್, thank you.